ಇನ್ನು ದರ್ಶನ್ಗೆ ಮತ್ತಷ್ಟು ಬಿಗಿ ಆಗ್ತಾ ಇದೆ ಕಾನೂನು ಕುಣಿಕೆ. ಕೆಡಿ ಗ್ಯಾಂಗ್ ವಿರುದ್ಧ ಮತ್ತಷ್ಟು ಬಲವಾದಂತಹ ಸಾಕ್ಷ್ಯ ಕಲೆ ಹಾಕಲಾಗಿದೆ. ಸೊ ದರ್ಶನ್ ಮತ್ತು ಸಂಗಡಿಗರಿಗೆ ಈಗ ಕಾನೂನಿನ ಕುಣಿಕೆ ಇನ್ನಷ್ಟು ಬಿಗಿ ಆಗ್ತಾ ಇದೆ. ಸೊ ಇವರ ಗ್ಯಾಂಗ್ ಏನಿದೆ ಇದರ ವಿರುದ್ಧ ಬಲವಾದಂತಹ ಸಾಕ್ಷ್ಯಗಳನ್ನ ಇನ್ನಷ್ಟು ಕಲೆ ಹಾಕಲಾಗ್ತಾ ಇದೆ. ಸಾಕ್ಷ್ಯಗಳನ್ನ ಬಿಗಿಗೊಳಿಸೋದಕ್ಕೆ ಮುಂದಾಗ್ತಿರುವಂತಹ ಪೊಲೀಸರು ವಿಜುವಲ್ ಕಂಪ್ಯಾರಿಸನ್ ನಡೆಸ್ತಾ ಇದ್ದಾರೆ FSL ನ ಟೀಮ್ನವರು. ಸಿಸಿಟಿವಿ ದೃಶ್ಯದ ಜೊತೆಗೆ ಆರೋಪಿಗಳ ಫೋಟೋ ಮ್ಯಾಚಿಂಗ್, ಸಿಸಿಟಿವಿಯಲ್ಲಿ ಸೆರೆಯಾದಂತಹ ಫೋಟೋ, ಬಂಧಿತರ ಫೋಟೋವನ್ನ ಮ್ಯಾಚ್ ಮಾಡುವಂತ ಕೆಲಸ ಆಗ್ತಿದೆ. ಎರಡನ್ನೂ ಕೂಡ ತಾಳೆ ಹಾಕ್ತಿದ್ದಾರೆ FSL ಅಧಿಕಾರಿಗಳು. ಸೊ ಏನು ನಾವಲ್ಲಿರಲಿಲ್ಲ, ನಮ್ಗೆ ಇದಕ್ಕೆ ಸಂಬಂಧನೇ ಇಲ್ಲ, ಏನೇನು ಸ್ಟೇಟ್ಮೆಂಟ್ಗಳನ್ನು ಕೊಡ್ಲಾಗ್ತಾ ಇದೆಯೋ ಅದಕ್ಕೆ ಈ ಸಾಕ್ಷ್ಯಗಳೀಗ ಉತ್ತರವನ್ನು ಕೊಡ್ತಾ ಇವೆ. FSL ಇಂದ ವಿಶುವಲ್ ಕಂಪ್ಯಾರಿಸನ್ ಹೇಗೆ ನಡೆಯಲಿದೆ, ಎಲ್ಲ ಆರೋಪಿಗಳ ಕಣ್ಣು ಬಣ್ಣ, ಕಣ್ಣುಗಳ ನಡುವಿನ ಅಂತರ, ದೇಹ, ಬಾಯಿ, ತುಟಿ, ಮೂಗಿನ ಶೇಪ್ಗಳನ್ನ ತಾಳೆ ಹಾಕ್ತಾರೆ, ಟ್ಯಾಲಿ ಮಾಡ್ತಾರೆ. ಸಿಸಿಟಿವಿ ಹಾಗೂ ಬಂಧಿತರ ಫೋಟೋವನ್ನು ಇರಿಸಿ ಪರಿಶೀಲನೆ ಮಾಡಲಾಗುತ್ತೆ. ಸೊ ಅದಕ್ಕೆ ಬೇಕಾದಂಥ ಸಾಕಷ್ಟು ಟೆಕ್ನಾಲಜಿ ಈಗಾಗಲೇ ಇದೆ. ಸೊ ವ್ಯಕ್ತಿ ಇವರೇ ಅನ್ನೋದು ಕನ್ಫರ್ಮ್ ಇದರಲ್ಲಿ ಆಗುತ್ತೆ. ಸೊ ಜಗದೀಶ್ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಜಗದೀಶ್, ಇದೀಗ ದರ್ಶನ್ ಮತ್ತು ಅವರ ಗ್ಯಾಂಗ್ ಏನಿದೆ, ಸೊ ಅವರ ವಿರುದ್ಧ ಸಾಕ್ಷಿಗಳು ದಿನದಿಂದ ದಿನಕ್ಕೆ ಆರಂಭ ಫ್ರಮ್ ಡೇ ಒನ್ ನಾವು ಇಲ್ಲಿವರೆಗೂ ನೋಡ್ತಾ ಇದ್ರೆ ಎಲ್ಲವೂ ಕೂಡ ಬಲವಾಗ್ತಾ ಹೋಗ್ತಾ ಇದೆ. ಸದ್ಯಕ್ಕೆ ಈ ವಿಜುವಲ್ ಕಂಪ್ಯಾರಿಸನ್ ಅಂದ್ರೆ ಏನು, ಯಾವ ರೀತಿ ನಡೆಯುತ್ತೆ ಪ್ರಕ್ರಿಯೆ ಅಂತ?
ಖಂಡಿತ ಅವಿನಾಶ್, ಮೊದಲನೇದಾಗಿ ಪ್ರಕರಣ ನಡೆದಂತಹ ಬಳಿಕವಾಗಿ ಪ್ರಕರಣದಲ್ಲಿ ಯಾರ್ಯಾರು ಆರೋಪಿಗಳಿದ್ದಾರೆ ಅವರನ್ನ ಬಂಧಿಸುವಂಥದ್ದು, ಜೊತೆಗೆ ಕೃತ್ಯಕ್ಕೆ ಸಂಬಂಧಿಸಿದಂತೆ ಬೇಕಾದಂತಹ ಒಂದು ಸಾಕ್ಷಿಗಳನ್ನ ಸಂಗ್ರಹಿಸುವಂತಹ ಒಂದು ನಿಟ್ಟಿನಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ಮುಂದಾಗಿದ್ರು. ಈಗ ಅದು ನಂತರದಲ್ಲಿ ಈಗ ಮುಂದಿನ ದಿನಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ. ಅದಾದ ನಂತರದಲ್ಲಿ ಕೋರ್ಟ್ನಲ್ಲಿ ಕೂಡ ಟ್ರಯಲ್ಸ್ ನಡೆಯುವಂಥದ್ದು. ಈ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಸಾಕ್ಷಿಗಳಲ್ಲಿ ಲೋಪ ಆಗಬಾರ್ದು ಅನ್ನುವಂಥ ನಿಟ್ಟಲ್ಲಿ ಪೊಲೀಸರು ಮಹತ್ವದ ನಿರ್ಧಾರಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಏನ್ ವಿಜುವಲ್ ಕಂಪ್ಯಾರಿಸೇಷನ್ ಕೂಡ ಮಾಡ್ತಾ ಇರುವಂತದ್ದು, ಅಂದ್ರೆ ಏನ್ ಆ CCTV ಫುಟೇಜ್ಗಳಲ್ಲಿ ಇರುವಂತಹ ವ್ಯಕ್ತಿ ಜೊತೆಗೆ ಈಗ ಆರೋಪಿ ಎಂದು ಬಂಧಿಸಲಾಗಿರುವಂತಹ ವ್ಯಕ್ತಿ ಇಬ್ಬರು ಕೂಡ ಒಂದೇ, ಯಾವುದೇ ರೀತಿಯಾದಂತಹ ಒಂದು ಎಡಿಟೆಡ್ ಇಲ್ಲ. ಜೊತೆಗೆ ಆ ವ್ಯಕ್ತಿಯೇ ಈತ ಅನ್ನುವಂಥ ನಿಟ್ಟಲ್ಲಿ ಒಂದು ಖಾತ್ರಿಪಡಿಸುವಂತಹ ನಿಟ್ಟಲ್ಲಿ ಒಂದಿಷ್ಟು ಎವಿಡೆನ್ಸ್ಗಳನ್ನ ಮಾಡ್ಲಿಕ್ಕೆ ಈಗಾಗಲೇ ಪೊಲೀಸರು ಮುಂದಾಗಿದ್ದಾರೆ. ಆ ನಿಟ್ಟಲ್ಲಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳ ಬಂಧನದ ಬಳಿಕವಾಗಿ ಏನು ಸಿಕ್ಕಿರುವಂತಹ ಒಂದು ಘಟನಾ ಸ್ಥಳಗಳಾಗಿರ್ಬೋದು, ಜೊತೆಗೆ ಆರೋಪಿಗಳು ಹೇಳಿರುವಂತಹ ಒಂದು ಸ್ಥಳಗಳಾಗಿರ್ಬೋದು, ಅಲ್ಲಿ ಸಿಕ್ಕಿರುವಂತಹ ಒಂದು ದೃಶ್ಯಾವಳಿಗಳೇನಿದೆ ಆ CCTV ದೃಶ್ಯಾವಳಿಗಳನ್ನ ಎಲ್ಲವನ್ನು ಕೂಡ ಈಗ FSLಗೆ ರವಾನೆ ಮಾಡಿರುವಂತದ್ದು.
ಓಕೆ,
ಈ ಸಂದರ್ಭದಲ್ಲಿ ವಿಜುವಲ್ ಕಂಪಾರಿಸೇಷನ್ ಅನ್ನುವಂತ ಮಾಡುವಂಥದ್ದು, ಅಂದ್ರೆ ಏನ್ ಆರೋಪಿ ಬಂಧನದ ಬಳಿಕವಾಗಿ ಆತನ ಚಹರೆಯನ್ನ ಆಧರಿಸಿಕೊಂಡು ಏನು ಈಗ CCTVಯಲ್ಲಿ ಇರುವಂತಹ ವಿಜುವಲ್ಸ್ ಗಳನ್ನ ಕಂಪ್ಯಾರಿಸನ್ ಅನ್ನ ಮಾಡುವಂಥದ್ದು. ಈ ಸಂದರ್ಭದಲ್ಲಿ ಆರೋಪಿಯ ಕಣ್ಣು, ಮೂಗು, ಬಾಯಿ ಜೊತೆಗೆ ಆತನ ದೇಹದ ಗಾತ್ರ ಎಲ್ಲವೂ ಕೂಡ ಕಂಪೇರ್ ಮಾಡಲಾಗುತ್ತೆ. ಕಂಪೇರ್ ಮಾಡಿಕೊಂಡು ಒಂದು ದೃಢೀಕರಣವನ್ನ ಕೂಡ ಪಡೆದುಕೊಳ್ಳಲಾಗುವಂಥದ್ದು. ಅದು ಮುಂದಿನ ದಿನಗಳಲ್ಲಿ ಕೋರ್ಟ್ ಅಲ್ಲಿ ಬಲವಾಗುತ್ತೆ. ಅದೇ ರೀತಿಯಲ್ಲಿ ಕೋರ್ಟ್ ಅಲ್ಲಿ ಈ CCTV ಫುಟೇಜ್ಗಳು ಯಾವುದೇ ರೀತಿಯಾದಂತಹ ಎಡಿಟೆಡ್ ಅಲ್ಲ, ಜೊತೆಗೆ ಆ CCTVಯಲ್ಲಿ ಇರುವಂತಹ ವ್ಯಕ್ತಿಗಳು ಇವರೇ ಅನ್ನುವಂತಹ ನಿಟ್ಟಲ್ಲಿ ಒಂದು ಖಾತ್ರಿಯಾದಂತಹ ಬಳಿಕವಾಗಿ ನ್ಯಾಯಾಲಯದಲ್ಲಿ ಇದು ಬಲವಾದ ಸಾಕ್ಷಿಯಾಗಿ ಕೂಡ ಒಂದು ಪರಿವರ್ತನೆ ಆಗುವಂತದ್ದು. ಅವಿನಾಶ್.
ಧನ್ಯವಾದ ಜಗದೀಶ್.